ಈ ಪ್ರಧಾನಿ ಆಗ್ಬೇಕಾ ಬೇಡ ಅಂತೀರಿ ಸರ್ ನೀವು?
ಆಗ್ಬೇಕು, ಪ್ರಧಾನ ಆಗಬೇಕು, ಆಗಬೇಕು.
ಯಾರು ಆಗ್ಬೇಕು ಸರ್?
ಮೋದಿ.
ಮೋದಿಯವ್ರು.
ಮೋದಿ ಆಗ್ಬೇಕು.
ಮೋದಿಯವ್ರು ಯಾಕೆ ಆಗ್ಬೇಕು ಸರ್?
ನನ್ನ ಅಭಿಪ್ರಾಯ ಅದು.
ನಿಮ್ಮ ಅಭಿಪ್ರಾಯ ಸರ್.
ಅಷ್ಟೇ.
ಹೆಂಗ್ ನಡೀತದೆ ಸರ್ Ballari ಯಲ್ಲಿ ಚುನಾವಣೆ?
Ballari ಯಲ್ಲಿ ಎರಡು ಟಗ್ ಆಫ್ ವಾರ್ ಇದಾವೆ. ವ್ಯಕ್ತಿಗತವಾಗಿ ಮೋದಿ ನೋಡಿ ಓಟ್ ಹಾಕ್ತಾರೆ.
ಈಗ ರಾಮುಲು ಅವ್ರು ನೋಡಿ ಏನು ಓಟ್ ಹಾಕಲ್ಲ ನೀವು ಹಂಗಂದ್ರೆ?
ರಾಮುಲು ಅಂದರೆ ಪರವಾಗಿಲ್ಲ, ಆದರೂ ಕೂಡ ಮೋದಿನೇ ಬೇಕು.
ಈಗ ಕಳೆದ MLA ಎಲೆಕ್ಷನ್ದಾಗ ಇವ್ರು ಸೋತ್ರು, ರಾಮುಲು ಸೋತಾರ್ರಿ. ಮತ್ತೀಗ ಅವರು ಏನು ಹೇಳತ್ತಾರೆ ಪ್ರಚಾರದ ಸಮಯದಲ್ಲಿ, ಇದು ನಾನೇನಾದ್ರೂ ಈಗ ಸೋತ್ರೆ ನನ್ನ ಕೆರಿಯರೇ ಮುಗಿದು ಹೋಗುತ್ತೆ, ದಯವಿಟ್ಟು ನನಗೆ ಗೆಲ್ಲಿಸ್ಕೊಡಿ ಅನ್ನೋಂಥದ್ದು ಮಾತನ್ನ ಹೇಳ್ತಾರೆ. ಆ ಅನುಕಂಪದ ಮೇರೆಗೆ ನೀವು ರಾಮುಲೂರಿಗೆ ಓಟ್ ಹಾಕ್ಲತ್ತಿರೋ ಏನು ಮೋದಿಯವ್ರು ನೋಡಿ ಹಾಕ್ತಿರೋ?
ಇಲ್ಲ, ಮೋದಿ ಪ್ಲಸ್.
Ballari ಯಲ್ಲಿ ಬಿಸಿಲು ಎಷ್ಟು ಇಲ್ಲಿ ಕಾವು ಐತೆ, ಅದೇ ರೀತಿ ಈ ಬಾರಿ ಬಿಸಿಲಿಗಿಂತ ಹೆಚ್ಚು ಚುನಾವಣೆ ಕಾವು ಐತೆ ಸರ್. ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ ತಾವು?
ಏನೈತ್ರಿ, ದೇಶಕ್ಕೆ ಮೋದಿ ಬೇಕು, ನಮಗೆ BJP ಸರ್ಕಾರ ಬೇಕು. ಅದಕ್ಕಾಗಿ ನಾವು BJPನೇ ಗೆಲ್ಸೋಣ ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದೀವಿ.
ಈ ಬಾರಿ ಒಟ್ಟು BJP ಗೆಲ್ಲಿಸ್ಬೇಕಂತ ಮಾಡ್ರಿ.
ಗ್ಯಾರಂಟಿ BJP ಗೆಲ್ಸ್ಬೇಕಂತೇಳಿ ಪ್ರಯತ್ನ ಐತ್ರಿ.
BJPನೇ ಯಾಕೆ ಗೆಲ್ಲಿಸ್ಬೇಕಂತ ಮಾಡ್ರಿ ಸರ್?
ನಮ್ಮ ಮೋದಿ ಪದ್ಧತಿಗಳು ಹಂಗೆ ಇದಾವೆ ರೀ. ಹಿಂದೂ ಧಾರ್ಮಿಕ ಪದ್ಧತಿ ಐತಲ್ಲ, ಅದರಿಂದ ನಾವು ಮೋದಿಗೆ ಹಾಕ್ಬೇಕಂತೇಳಿ ನಾವು ತುಂಬ ಪ್ರಯತ್ನ.
ಈಗ ಜನಾರ್ದನ ರೆಡ್ಡಿ ಅವರು ತಿರ್ಗಾ ಮತ್ತೆ BJPಗೆ ಬಂದಾರ ಸರ್, ಅದು ಏನಾರ ಪ್ಲಸ್ ಆಗ್ಬೋದು ಅಂತಾರ ರಾಮುಲು ಅವ್ರಿಗೆ?
ಅದು ಭಾಳ ಪ್ಲಸ್ ರೀ, ಪ್ಲಸ್ ಆಗ್ತೈತೆ ರೀ. ಜನಾರ್ದನ್ ರೆಡ್ಡಿ ಅವರು ಒಂದು ಅರ್ಜುನನಿಗೆ ಕೃಷ್ಣ ಹೆಂಗೋನೋ ಹಂಗೆ ಜನಾರ್ದನ್ ರೆಡ್ಡಿ ಇದ್ದರೆ ಶ್ರೀರಾಮುಲು ಗೆದ್ದು ಬರೋಕೆ ಭಾಳ ಅವಕಾಶ ಐತ್ರಿ.
ಊರು ಚಲೋ ಐತ್ರಿ. ಈಗ ಎಲೆಕ್ಷನ್ ಹೆಂಗೆ ಸರ್?
ಎಲೆಕ್ಷನ್ ಫುಲ್ ಜೋರೈತೆ.
ಯಾರ್ದು ಜೋರ್ ಐತ್ರಿ?
ನಾಗೇಂದ್ರಣ್ಣ ಜೋರೈತೆ. ನಾಗೇಂದ್ರಣ್ಣ ಇದ್ರೆ ಒಂದು ಕಾಂಗ್ರೆಸ್ಗೆ ಬಲ.
ಯಾರ್ರೀ? ನಾಗೇಂದ್ರ ಅಣ್ಣಾರ್.
ನಾಗೇಂದ್ರಣ್ಣ Ballari ಗೆ ಕಾಂಗ್ರೆಸ್ಗೆ ಬಲ ಒಂದು.
ಏನ್ BJP ಆಗತ್ತಾ ಕಾಂಗ್ರೆಸ್ ಆಗತ್ರಿ ಇಲ್ಲಿ?
ಇಲ್ಲಿ ಕಾಂಗ್ರೆಸ್ ಆಗ್ತೈತೆ.
ಸರ್ ಇಲ್ಲಿ ಹೆಂಗ್ ನಡೆದ ಸರ್ ಎಲೆಕ್ಷನ್?
ಎಲೆಕ್ಷನ್ದು ನಮಗೇನು ಅಷ್ಟೇನು ಪರಿಚಯ ಇಲ್ಲ ರೀ ನಮಗೆ ಜಾಸ್ತಿ. ನಾವೇನು ಇಲ್ಲಿ ಕಾಂಗ್ರೆಸ್ ಬರ್ತೈತೆ ಅಂತ ನಾವೇ ಇದ್ದೀವಿ ಅಷ್ಟೇ.
ಕಾಂಗ್ರೆಸ್ ಬರ್ತಾರೆ. ಈಗ ರಾಮುಲು ಕಳೆದ MLA ಎಲೆಕ್ಷನ್ದಾಗ ಸೋತಾರ, ಈಗ ಮತ್ತೆ ಹೊಳ್ಳಿ MP election ನಿಂತಾರ. ಏನು ಗೆಲ್ತಾರತ್ತೀರೋ ಏನು ಸೋಲ್ತಾರತ್ತೀರಿ ಸರ್ ಅವರು?
ಪ್ಲಸ್ ಪಾಯಿಂಟ್ ಏನಂದರೆ ಅವರೆಲ್ಲ ಬಸ್ ಫ್ರೀ ಅವೆಲ್ಲ ಇಕ್ಕಾರಲ್ಲ, ಅದೇ ಏನಾರ ಪ್ಲಸ್ ಪಾಯಿಂಟ್ ಆಗ್ಬೋದು ಅವ್ರಿಗೆ.
ಪ್ಲಸ್ ಆಗತ್ತಂತೀರಿ ಈ ಬಸ್ ಎಲ್ಲ ಫ್ರೀ ಮಾಡಿದಕ್ಕೆ. ಮ್ಯಾಗ ಪ್ರಧಾನಮಂತ್ರಿ ಯಾರು ಹಾಕಾರ್ರಿ?
ಹಾಂ, ಮೋದಿನೇ ಆಗೋದು.
ಸರ್ ಅದಾರ ಇಲ್ಲೊಬ್ರು. ಸರ್ ನಮಸ್ಕಾರ ಸರ್. ಸರ್ ಹೆಂಗ್ ನಡೆದ ಸರ್ ನಿಮ್ಮ Ballari ಒಳಗೆ ಚುನಾವಣೆ?
ಕಾಂಗ್ರೆಸ್ಸೇ.
ಕಾಂಗ್ರೆಸ್ ಆಗತ್ತೆ ಸರ್. ಇಲ್ಲಿ ಈಗ ಕಳೆದ ಬಾರಿ MLA ಎಲೆಕ್ಷನ್ದಾಗ ರಾಮುಲು ಸೋತಿದ್ರು, ತಿರ್ಗಾ MP election ನಿಂತಾರ ಸರ್.
ಏನು ಮಾಡಿಲ್ಲ ಮೋದಿ, ಏನು ಮಾಡಿಲ್ಲ, ರಾಮುಲು ಏನು ಮಾಡಿಲ್ಲ. 5 ಸಲ ಗೆದ್ದ, ಏನು ಮಾಡಿಲ್ಲ. 5 ಸಲ ಗೆದ್ದನ, ಏನು ಮಾಡಿಲ್ಲ. ಅಲ್ಲಿ ಇಲ್ಲಿ ಬಿಟ್ಟು 5 ಸಲ ಇಲ್ಲಿ Ballari ಜಿಲ್ಲೆದಲ್ಲಿ 5 Ballari ಜಿಲ್ಲೆದಲ್ಲಿ ಐದು ಅದೇ ಕ್ಯಾಟಗರಿ ಇದೆ, ಇಲ್ಲಿ ಬಿಟ್ಟು ಮೊಳಕಾಲ್ಮೂರು ನಿಂತ್ಕೊಂಡ.
ಸರ್, ಈಗ ರಾಜ್ಯದಾಗ 5 ಗ್ಯಾರಂಟಿಗಳು ಕೊಟ್ಟಿದ್ರಿ ರಾಜ್ಯ ಸರ್ಕಾರ, 2000 ರೂಪಾಯಿ ಕೊಟ್ರೆ ಅನುಕೂಲ ಆಗೈತ್ರಿ ಅದು?
ಎಲ್ಲರೂ ಅನುಕೂಲ ಆಗತ್ತೆ. ಕೆಲವು ಮಂದಿ ಆಪೋಸಿಷನ್ ಅವ್ರು BJP ಏನು ಬಂದಿಲ್ಲ, ಏನು ಕೊಟ್ಟಿಲ್ಲ, ಮಾಡಿಲ್ಲ ಅಂತ. ಬಸ್ಸು ಫ್ರೀ, 2000 ರೂಪಾಯಿ ಕೊಡ್ತಿದ್ದಾರೆ. ಮತ್ತು ನಿಮಗೆ ಅದ್ಯಾವುದು ಕರೆಂಟ್ ಫ್ರೀ ಐತೆ. ಮತ್ತು ನಿಮಗೆ ಅದು BA ಓದ್ಕೊಂಡವ್ರಿಗೆ 3000 ರೂಪಾಯಿ ಹಾಕ್ತಿದ್ದಾರೆ. ITI ಓದ್ಕೊಂಡವ್ರಿಗೆ 1500 ರೂಪಾಯಿ ಹಾಕ್ತಿದ್ದಾರೆ. ITI ಓದ್ಕೊಂಡವ್ರಿಗೆ 1500 ರೂಪಾಯಿ ಹಾಕ್ತಿದ್ದಾರೆ. ಎಲ್ಲ ಇದು ಮಾಡ್ತಾರೆ. ಏನು 10 ವರ್ಷ ಆಯ್ತು, ಏನು ಒಂದು ಕೋಟಿಗಳಲ್ಲಿ ಸಾಯ್ತದೆ ಅವನು ಸಾಯೋರು ನೀರು ಹಾಕ.
ಫ್ರೀಗಳಿಂದ ರಾಜ್ಯ ಹಾಳಾಗತ್ತೆ, ಮತ್ತೆ ಇವು ಕೆಲವೊಂದಿಷ್ಟು ವಸ್ತುಗಳನ್ನು ದುಬಾರಿ ಮಾಡ್ಯಾರ, ಅದಕ್ಕೆ ಇಲ್ಲಿ ಫ್ರೀ ಕೊಡ್ತಾ ಇದಾರೆ ಅನ್ನೋಂಥದ್ದು ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಬಾರಿಗಳು ನೋಡ್ರಿ, ಮೊದಲಿಂದ ಅವರು ಎಲ್ಲ ನೋಡ್ತಿರಲ್ಲ, ಪೆಟ್ರೋಲು ಡೀಸೆಲ್ ಎಲ್ಲ ರೇಟ್ ಆಗೈತೆ, ತರಕಾರಿ ಐತೆ, ಇದು ಕಾಳು ಹೆಚ್ಚಿಗೆ ಆಗೈತೆ, ಏನು ಅಕ್ಕಿ ಜೋಳ ಇವೆಲ್ಲ ಎಲ್ಲ ರೇಟ್ ಏರಿಬಿಟ್ಟಾವೆ.
ಸಾಹೇಬರಿಗೆ ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಸರ್ ಒಂದು ಅಗರಬತ್ತಿ ಉಡುಗೊರೆ. ಸರ್ ತೋರ್ಸ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.